ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಬೃಹತ್ ಶಕ್ತಿಶಾಲಿ ವಶೀಕರಣ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದನ್ನ ಜಸ್ಟ್ ಹೀಗೆ ಮಾಡಿದ್ರೆ ಸಾಕು, ಅವ್ರು ಎಂಥವರೇ ಆದರೂ ನಿಮಗೆ ವಶೀಭೂತರಾಗ್ತಾರೆ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ ಶೇರ್ ಮಾಡೋದಕ್ಕೆ. ಬನ್ನಿ ಸ್ನೇಹಿತರೆ, ಇದಕ್ಕೆ ಏನೆಲ್ಲ ಬೇಕು ವಿಧಿವಿಧಾನ ತಿಳ್ಕೊಣ, ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ಇದಕ್ಕೆ ನಿಮಗೆ ಅವರ ಹೆಸರು ಬೇಕಾಗುತ್ತೆ ಸ್ನೇಹಿತರೆ. ಅವ್ರ ಹೆಸರನ್ನ ತಿಳ್ಕೊಂಡ್ರೆ ಸಾಕು ಸ್ನೇಹಿತರೆ. ಅವ್ರ ಹೆಸರನ್ನ ಒಂದು ಬಿಳಿಯ ಹಾಳೆ ಮೇಲೆ ಬರಿಬೇಕಾಗುತ್ತೆ. ಬಿಳಿಯ ಹಾಳೆ ಮೇಲೆ ಬರೆದ್ಬಿಟ್ಟು ಅದಕ್ಕೆ ನಾನು ಒಂದು ಮಂತ್ರ ಕೊಡ್ತೀನಿ. ಆ ಮಂತ್ರನ ಜಪ ಮಾಡೋದಿರುತ್ತೆ ಸ್ನೇಹಿತರೆ. ಈ ಮಂತ್ರನ ಬೇಕಿದ್ರೆ ನೀವು ಹತ್ತು ಸಾವಿರ ಸಾರಿ ಜಪ ಮಾಡಿ ಸ್ನೇಹಿತರೆ, ಪ್ರಾಬ್ಲಮ್ ಇಲ್ಲ. ನೀವು ಸಾವಿರದ ಎಂಟು ಸಾರಿ ಜಪ ಮಾಡಿದ್ರೆ ಸಿದ್ಧಿ ಆಗ್ಬಿಡುತ್ತೆ. ಆಮೇಲೆ ಯಾರ ಮೇಲೆ ಬೇಕಿದ್ರು ಹೇಗೆ ಬೇಕಿದ್ರು ಪ್ರಯೋಗ ಮಾಡ್ಕೋಬಹುದು ಸ್ನೇಹಿತರೆ. ಅಷ್ಟು ಪವರ್ಫುಲ್ ಇದೆ ಈ ಮಂತ್ರ. ಮಂತ್ರ ಹೇಳ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಫಸ್ಟು ಆ ಬಿಳಿ ಹಾಳೆ ಮೇಲೆ ನೀವು ಹೆಸರು ಬರೆದು ಆದ ಮೇಲೆ, ಬಿಳಿ ಹಾಳೆ ಮೇಲೆ ಅವರ ಹೆಸರು ಬರೆದ ಆದ ಮೇಲೆ ಅದನ್ನ ನಿಮ್ಮ ಮುಂದೆ ಇಟ್ಕೊಂಡ್ಬಿಟ್ಟು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ಕುಳಿತುಕೊಂಡು ಮಂತ್ರ ಹೇಳ್ತೀನಿ ನೋಡಿ. ಓಂ ನಮೋ ಭಾಸ್ಕರಾಯ ತ್ರಿಲೋಕಾತ್ಮನೆ ಮಾಹಮುಖಿ ಮಹೀಪತಿಂ ಮೇ ವಸ್ಯೆ ಕುರು ಕುರು ಸ್ವಾಹ. ಮಂತ್ರ ಇನ್ನೊಂದ್ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ಭಾಸ್ಕರಾಯ ತ್ರಿಲೋಕಾತ್ಮನೆ ಮಾ ಅಮುಖಿ ಮಹೀಪತಿಂ ಮೇ ವಸ್ಯೆ ಕುರು ಕುರು ಸ್ವಾಹ. ಇಲ್ಲಿ ಅಮುಖಿ ಅನ್ನೋ ಪ್ಲೇಸ್ನಲ್ಲಿ ಸ್ನೇಹಿತರೆ ನಿಮ್ಗೆ ಯಾರು ಬೇಕಾ ಅವ್ರ ಹೆಸರನ್ನ ಹಾಕ್ಬಿಡಿ ಸ್ನೇಹಿತರೆ. ಹಾಕ್ಬಿಟ್ಟು ನೀವು ಮಾಡಿ ಸ್ನೇಹಿತರೆ, ಅದು ಯಾಕೆ ಆಗಲ್ಲ ನಾನು ನೋಡ್ತೀನಿ ಸ್ನೇಹಿತರೆ. ಇದನ್ನ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೆಲಸ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗ್ಲಿ ಸ್ನೇಹಿತರೆ, ಮಂಗಳವಾಗ್ಲಿ, ನಮಸ್ಕಾರ.